ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಾನು ಸಂಪಾದಕ ಎಂ ರಾಜಪ್ಪ ವ್ಯಾಸ್ಕುನಳ್ಳಿ. ಅರೆ ಅರೆ ಅರೆ, ಇದು ಏನು ಮನೆ ಅಂಗಳಂತೀರಾ? ಅಲ್ವೇ ಅಲ್ಲ, ಕಸ ತುಂಬಿದ ಸಾರ್ವಜನಿಕ ಸ್ಥಳ. ಸಾರ್ವಜನಿಕ ಸ್ಥಳಗಳಲ್ಲಿ ಕಸ ಎಸೆದರೆ ಪಟ್ಟಣ ಪಂಚಾಯತ್ ಸಿಬ್ಬಂದಿಗಳು ಆರತಿ ಎತ್ತಿ ರಂಗೋಲಿ ಹಾಕುವರು. ಸ್ವಚ್ಛತೆ ಕಾಪಾಡಲು ಜಾಗೃತಿ ಮೂಡಿಸಲು ಬರುತ್ತಾರೆ ತಮ್ಮ ಬಡಾವಣೆಗಳಿಗೆ. ಸ್ವಚ್ಛತೆ ಈ ಆಂದೋಲನ ಕಾರ್ಯಕ್ರಮದ ಮೂಲಕ ಜನಜಾಗೃತಿ ಮೂಡಿಸುತ್ತಾ ಬಂದಿರುವ ಬಂದಿರುವ ಪಟ್ಟಣ ಪಂಚಾಯತಿ ಸಿಬ್ಬಂದಿಗಳಿಗೆ ನಿಜಕ್ಕೂ ಕೂಡ ಶ್ಲಾಘನೀಯ. ಈಗಾದರೆ ನಮ್ಮ ಚಾನಲ್ನೊಂದಿಗೆ ಪಟ್ಟಣ ಪಂಚಾಯತಿ ಆರೋಗ್ಯಾಧಿಕಾರಿ ಪ್ರಶಾಂತ್ ರವರು ಪ್ರತಿಕ್ರಿಯಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮುಖಂಡರಾದ ವೀರೇಶ್, ಶಿವರುದ್ರಪ್ಪ, ಪಟ್ಟಣ ಪಂಚಾಯತಿ ನೌಕರರಾದ ರಾಜೇಶ್ ಕುಮಾರ್, ಮಲ್ಲಪ್ಪ, ಕಮ್ಯುನಿಟಿ ಮೊಬೈಲೈಸರ್ಗಳಾದ ಮಮತಾ, ನೇತ್ರಮ್ಮ, ನಾಗರಾಜ್ ಸೇರಿದಂತೆ ಮುಂತಾದವರು ಸಿಬ್ಬಂದಿಗಳು ಹಾಜರಿದ್ದರು.
ಸರ್, ಪಟ್ಟಣ ಪಂಚಾಯತಿ ವತಿಯಿಂದ ಏನು ಸ್ವಚ್ಛತಾ ಈ ಆಂದೋಲನ ಪಟ್ಟಣದಲ್ಲೆಲ್ಲ ಮಾಡ್ತಾ ಇದ್ದೀರಾ, ಇದ್ರ ಉದ್ದೇಶ ಏನು ಸರ್?
ಸರ್, ಅದು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಆದೇಶದಂತೆ ಪ್ರತಿ ವರ್ಷ ಕೂಡ ಗಾಂಧಿ ಜಯಂತಿಯ ಒಂದು ಮುನ್ಸೂಚನೆ ಮುಂದೆ ಆ, ಪ ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಂದ ಮ- ಅಕ್ಟೋ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಅಥವಾ ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಈ ಒಂದು ಸ್ವಚ್ಛತಾ ಆಂದೋಲನವನ್ನು ಪ್ರತಿ ವರ್ಷ ಸರ್ಕಾರದಿಂದ ಹಮ್ಮಿಕೊಳ್ಳಲಾಗುತ್ತೆ. ಇದರ ಉದ್ದೇಶ ಅಂದರೆ ಪಟ್ಟಣದಲ್ಲಿ ನಾವು ಪಟ್ಟಣದ ಸ್ವಚ್ಛತೆಯನ್ನು ಕಾಪಾಡೋದಕ್ಕೆ ಮನೆ ಮನೆಗೆ ಕಸದ ಗಾಡಿಯನ್ನು ಸ್ವಚ್ಛತೆ ಮಾಡೋದಕ್ಕೆ ಪೌರ ಕಾರ್ಮಿಕರನ್ನು ಮತ್ತು ಟ್ಯಾಕ್ಟ್ರಿ ನಮ್ಮ ಏನು ಸಿಬ್ಬಂದಿಗಳನ್ನು ಕಳಿಸಿದ್ರು ಕೂಡ ಕೆಲವೊಂದು ನಿರ್ದಿಷ್ಟ ಜಾಗದಲ್ಲಿ ಜನರು ಬದಲಾವಣೆ ಆಗದೆ ಕೆಲವೊಂದು ಜಾಗಗಳಲ್ಲಿ ಕಸವನ್ನು ಹೆಚ್ಚಿನದಾಗಿ ಹಾಕ್ತಕ್ಕಂಥದ್ದು, ಚರಂಡಿಗಳಲ್ಲಿ ಹಾಕ್ತಕ್ಕಂಥದ್ದು ಅಂಥ ಕೆಲಸಗಳನ್ನು ಮಾಡ್ತಿರ್ತಾರೆ. ಅವರಿಗೆ ಮನವರಿಕೆ ಮಾಡಿ ಬದಲಾವಣೆಯನ್ನು ಮಾಡಿ ಆ ಒಂದು ಸ್ಥಳದಲ್ಲಿ ಕಸವನ್ನು ಹಾಕದೇ ಇರೋ ರೀತಿಯಲ್ಲಿ ಅವರಿಗೆ ಅರಿವನ್ನು ಮೂಡಿಸೋಂಥ ಕೆಲಸ ಮಾಡಿ ನಮ್ಮ ಪಟ್ಟಣ ಪಂಚಾಯತಿ ವಾಹನಗಳು ಅಥವಾ ನಮ್ಮ ಸಿಬ್ಬಂದಿಗಳು, ಸ್ವಚ್ಛತೆ ಸಿಬ್ಬಂದಿಗಳು ಏನು ಬರ್ತಾರೋ ಆ ಒಂದು ವಾಹನಗಳಿಗೆ ಮತ್ತು ಅವರ ಕ ಒಂದು ಕ- ಕೊಡ್ತಕ್ಕಂಥ ಒಂದು ಸಾಮಗ್ರಿಗಳಿಗೆ ಅಥವಾ ಇದರಲ್ಲಿ ಅವನ್ನ ಕೊಟ್ಟು ಸಹಕಾರವನ್ನು ಮಾಡಿ ಅವರ ಒಂದು ಏರಿಯಾವನ್ನು ಶುಚಿತ್ವವಾಗಿ ಇಟ್ಕೋಬೇಕು, ಅವರ ಮನೆಯ ವಾತಾವರಣ ಶುಚಿತ್ವವಾಗಿ ಇಟ್ಕೋಬೇಕು ಅನ್ನೋ ಅರಿವನ್ನು ಮೂಡಿಸೋದಕ್ಕೆ ನಾವೊಂದು ರಂಗೋಲಿಯನ್ನು ಹಾಕೋದ್ರ ಮೂಲಕ, ಕೆಲವೊಂದು ಸ್ಥಳಗಳಲ್ಲಿ ಗಿಡವನ್ನು ನೆಡುವುದರ ಮೂಲಕ, ಕೆಲವೊಂದು ಸ್ಥಳಗಳಲ್ಲಿ ಸ್ವಚ್ಛತೆಯನ್ನು ಮಾಡಿ ಪು- ಸಂಪೂರ್ಣವಾಗಿ ಅಂದರೆ ಹೆಚ್ಚಿನದಾಗಿ ಕಸವನ್ನು ಹಾಕಿರ್ತಕ್ಕಂಥ ಜಾಗಗಳನ್ನ ಬ್ಲ್ಯಾಕ್ ಸ್ಪಾಟ್ಗಳನ್ನು ಕ್ಲೀನ್ ಮಾಡಿ ಅವರಿಗೆ ಈ ಹಿಂದೆ ಇದ್ದಂಥ ಸ್ಥಳ, ಈ ಕಸ ಹಾಕಿದ್ರೆ ಹೇಗಿರುತ್ತೆ, ಕಸ ಹಾಕಿದ್ರೆ ಇರದೇ ರೀತಿ ಯಾವ ರೀತಿಯಲ್ಲಿರುತ್ತೆ, ಆ ವಾತಾವರಣ ಹೇಗಿರುತ್ತೆ ಅನ್ನೋ ಅರಿವನ್ನು ಈ ಪಟ್ಟಣ ಪಂಚಾಯತಿಯಲ್ಲಿ ನಾವು ಹದಿನೇಳನೇ ತಾರೀಕಿಂದ ಮೂಡಿಸ್ಕೊಂತ ಬಂದಿದ್ದೀವಿ. ನಾವು ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಕೂಡ ಈ ಕಾರ್ಯಕ್ರಮನ ಹಂಚ್ಕೊಂಡು ಮಾಡಿ ಮಾಡ್ತೀವಿ. ಈ ಅದೇ ರೀತಿಯಲ್ಲಿ ನಾವು ಇವತ್ತು ನಮ್ಮ ಈ ಗಣೇಶ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂಥ ಈ ಬಡಾವಣೆಯಲ್ಲಿ ಮತ್ತು ಈ ಒಂದು ಬ್ಲ್ಯಾಕ್ ಸ್ಪಾಟನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ನಾವು ಸ್ವಚ್ಛತೆಯನ್ನು ಮಾಡಿ ಇಲ್ಲಿ ಚ ಚಿತ್ರವಿಚಿತ್ರವಾದಂಥ ನಮ್ಮ ಸ್ವಚ್ಛತೆಯ ಸ್ಲೋಗನ್ಗಳನ್ನು, ವಿಚಿತ್ರ ನಮ್ಮ ಚಿತ್ರವಾದಂಥ ರಂಗೋಲಿಗಳನ್ನು ಹಾಕೋದ್ರ ಮೂಲಕ ಇಲ್ಲಿ ಏನು ನಾವು ಮನ ಕಲರ್ ಕಲರ್ ಬಣ್ಣವನ್ನು ಹಾಕಿದೀವೋ ಈ ರೀತಿಯಾಗಿ ಒಂದು ಬಣ್ಣವನ್ನು ಹಾಕಿ ಅವರ ಮನಸ್ಸಿನಲ್ಲಿ ಇರ್ತಕ್ಕಂಥ ಸ್ವಚ್ಛತೆ ಬಗ್ಗೆ ಅರಿವನ್ನು, ನಾವು ಈ ಜಾಗವನ್ನು ಸ್ವಚ್ಛವಾಗಿ ಇಟ್ಕೊಂಡ್ರೆ ಯಾವ ರೀತಿ ರಂಗೋಲಿಯ ಬಣ್ಣಗಳು ಭಿನ್ನ ಭಿನ್ನವಾಗಿದಾವೋ ಆ ಜಾಗ ಅಷ್ಟು ಸುಂದರವಾಗಿ ಕಾಣುತ್ತೆ ಅನ್ನೋ ಒಂದು ಮನೋಭಾವನೆ ಇದೆಯಲ್ಲ, ಆ ರೀತಿಯಲ್ಲಿ ಅವರಿಗೆ ಪರಿಜ್ಞಾನ ಮೂಡಿ ಈ ಜಾಗವನ್ನು ನಾವು ಸ್ವಚ್ಛತೆಯಾಗಿ ಇಟ್ಕೋಬೇಕು, ನಮ್ಮ ಮನೆ ಅಕ್ಕಪಕ್ಕ ಜಾಗಗಳು ಶುಚಿತ್ವವಾಗಿ ಇಡಬೇಕು, ನಾವೆಲ್ಲರೂ ಕೂಡ ಆರೋಗ್ಯವಾಗಿರೋದಕ್ಕೆ ಒಂದು ಪಣ ತೊಡಬೇಕು, ಒಂದು ಮನವರಿಕೆಯನ್ನು ಮೂಡಿಸ್ಬೇಕಂತ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್. ಒಂದು ಅದರ ಜೊತೆಗೆ ಒಂದು ನಾವು ಸ್ವಚ್ಛತಾ ಪ್ರತಿಜ್ಞೆಯನ್ನು ಕೂಡ ಈಗ ನಾವು ಇಲ್ಲಿ ನೆರೆದಿರ್ತಕ್ಕಂಥ ಸಾರ್ವಜನಿಕರಿಂದ ತಗೊಳ್ಳುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್. ಪ್ರತಿ ಎಲ್ಲ ಜಾಗದಲ್ಲೂ ಕೂಡ ಈ ಒಂದು ಸ್ವಚ್ಛತಾ ಪ್ರತಿಜ್ಞಾ ವಿಧಿಯನ್ನು ಕೂಡ ನಾವು ಸ್ವೀಕಾರ ಮಾಡ್ತೇವೆ.
ಸರ್, ಪಟ್ಟಣದಲ್ಲಿ ಸ್ವಚ್ಛತಾ ಈ ಆಂದೋಲನ ಕಾರ್ಯಕ್ರಮದಡಿ ಸ್ವಚ್ಛತಾ ಕಾರ್ಯಕ್ರಮ ಕೈಗೊಂಡಿದ್ದಾರೆ. ಪ್ರತಿ ವಾರ್ಡಲ್ಲೂ ಕೂಡ ಈ ಥರ ನಾಗರಿಕರ ಜನಜಾಗೃತಿ ಮೂಡಿಸ್ತಕ್ಕಂಥ ನಿಟ್ಟಿನಲ್ಲಿ ಪಟ್ಟಣ ಪಂಚಾಯತಿ ಸಿಬ್ಬಂದಿಗಳು ಕೆಲಸ ಮಾಡ್ತಿದ್ದಾರೆ. ಇದನ್ನೆಲ್ಲ ನೋಡಿದರೆ ತಮಗೆ ಏನು ಅನ್ನಿಸ್ತದೆ ಸರ್?
ಇಲ್ಲ, ಪಟ್ಟಣ ಪಂಚಾಯತಿ ವತಿಯಿಂದ ಈ ರೀತಿ ಮಾಡೋದು ಒಳ್ಳೆ ಕಾರ್ಯಕ್ರಮ. ಎಲ್ಲರೂ ಕೈ ಜೋಡಿಸ್ಬೇಕಂತ ಕೇಳ್ತೀವಿ.
ಓಕೆ ಓಕೆ
ನಮ್ಮ ದೇವಸ್ಥಾನದ ಅಕ್ಕಪಕ್ಕ ಇಲ್ಲಿ ಒಂದು ಸ್ವಲ್ಪ ಸ್ವಚ್ಛತೆಯಿಂದ ಇದ್ದರೆ ಇಲ್ಲಿ ಎಲ್ಲ ಜನಗಳು ಏನೋ ರೋಗ ರುಜಿನ ಇಲ್ಲದಂತೆ ಒಳ್ಳೆ ಸ್ವಚ್ಛತೆಯಿಂದ ಕಾಪಾಡಬೇಕು ಅಂತ ಕೇಳ್ಕೊಳ್ತಾ ಇದೀನಿ ನೋಡಪ್ಪ ಇಲ್ಲಿ ಎಲ್ಲ.
ಹ್ಞೂ, ನಿಮ್ಮ ಹೆಸರು?
ಶಿವರುದ್ರಪ್ಪ.
ಶಿವರುದ್ರಪ್ಪ, ಅರ್ಚಕರ ನೀವು?
ಹ್ಞೂ.
ಓಕೆ.